ಸಾದಹಳ್ಳಿ ಟೋಲ್ ಗೇಟ್ ಇಂದ ಕಬ್ಬನ್ ಪಾರ್ಕ್ವರೆಗೆ ಕನ್ನಡ ಪರ ಹೋರಾಟಗಾರರು ಬೃಹತ್ ಮೆರವಣಿಗೆಯನ್ನ ನಡೆಸ್ತಾ ಇದ್ದಾರೆ. ರಸ್ತೆ ಅಕ್ಕಪಕ್ಕದಲ್ಲಿರುವಂತಹ ಅಂಗಡಿಗಳ ಬೋರ್ಡ್ಗಳನ್ನ ನಾಮಫಲಕಗಳಲ್ಲಿ ಇಂಗ್ಲಿಷ್ ಅಥವಾ ಹಿಂದಿ ಇದ್ರೆ ಅದನ್ನ ತೆರವುಗೊಳಿಸ್ತಾ ಇದ್ದಾರೆ ಕೂಡ. ಅನ್ಯ ಭಾಷೆಗಳ ನಾಮಫಲಕಕ್ಕೆ ಕನ್ನಡ ಪರ ಹೋರಾಟಗಾರರು ಸಿಡಿದೆದ್ದಿದ್ದಾರೆ. ಹಿಂದಿ ಇಂಗ್ಲಿಷ್ ನಾಮಫಲಕಗಳ ವಿರುದ್ಧ ಸಮರವನ್ನ ಸಾರಿದಿರುವಂಥದ್ದು. ಇದೇ ಕಾರಣಕ್ಕಾಗಿ ಕನ್ನಡ ಪರ ಹೋರಾಟಗಾರರು ಇವತ್ತು ಬೃಹತ್ ಮೆರವಣಿಗೆಯನ್ನ ನಡೆಸ್ತಾ ಇದ್ದಾರೆ. ಅನ್ಯ ಭಾಷೆಗಳ ನಾಮಫಲಕಗಳ ವಿರುದ್ಧ ರೋಷಾವೇಶವನ್ನು ಕೂಡ ಹೊರಹಾಕ್ತಾ ಇರುವಂತದ್ದು. ಸಾದಹಳ್ಳಿ ಟೋಲ್ ಗೇಟ್ನಿಂದ ಕಬ್ಬನ್ ಪಾರ್ಕ್ವರೆಗೆ ಕೂಡ ಈ ಬೃಹತ್ ಮೆರವಣಿಗೆ ನಡೀತಾ ಇದೆ. ರಸ್ತೆ ಮಾರ್ಗದಲ್ಲಿರುವಂತಹ ಅಂಗಡಿಗಳ ಫಲಕ ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇರುವಂತದ್ದು. ಅದರಲ್ಲೂ ಕೂಡ ನಾಮಫಲಕಗಳಲ್ಲಿ ಕನ್ನಡ ಕನ್ನಡವನ್ನ ಕಡ್ಡಾಯ ಮಾಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಬೃಹತ್ ಮೆರವಣಿಗೆ ಆರಂಭವಾಗಿರುವಂಥದ್ದು. ಅಲ್ಲಲ್ಲಿ ಬೇರೆ ಭಾಷೆಯ ನಾಮಫಲಕಗಳು ಸಿಗ್ತಾ ಇದೆ, ಅದನ್ನ ತೆರವುಗೊಳಿಸ್ತಾ ಇದ್ದಾರೆ, ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಈ ತೆರವುಗೊಳಿಸುವ ಕಾರ್ಯಾಚರಣೆಯಲ್ಲಿ ಒಂದಿಷ್ಟು ಮಂದಿ ಕೂಡ ಮಾತಿನ ಚಕಮಕಿ ನಡೆಸಿರುವಂಥದ್ದು ಪೊಲೀಸರ ನಡುವೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಂದ್ ಕಡೆ ಮೆರವಣಿಗೆ ಸಾಗ್ತಾ ಇದೆ, ಮತ್ತೊಂದು ಕಡೆ ಪೊಲೀಸರು ಹಾಗೆ ಹೋರಾಟಗಾರರ ನಡುವೆ ಮಾತಿನ ಚಕಮಕಿ ನಡೀತಾ ಇರುವಂತದ್ದು. ಎಸ್ ದೃಶ್ಯದಲ್ಲಿ ಗಮನಿಸ್ತಾ ಇದ್ರ, ಈಗಾಗಲೇ ಜಾಥಾ ಆರಂಭವಾಗಿರುವಂಥದ್ದು. ಹೋರಾಟಗಾರರು ಈ ಜಾಥಾ ಹೋಗುವ ಕಡೆಗಳಲ್ಲಿ ಕಾಣಿಸುವಂತಹ ಹಿಂದಿ ಅಥವಾ ಇಂಗ್ಲಿಷ್ನಲ್ಲಿ ಇರುವಂತಹ ಬೋರ್ಡ್ಗಳನ್ನ ತೆರವುಗೊಳಿಸ್ತಾ ಇದ್ದಾರೆ. ಜೊತೆಗೆ ಒಂದಿಷ್ಟು ಮಾತಿನ ಚಕಮಕಿ ಕೂಡ ನಡೀತಾ ಇದೆ ಅಲ್ಲಿ ಪೊಲೀಸರ ನಡುವೆ ಹಾಗೆ ಹೋರಾಟಗಾರರ ನಡುವೆ. ಈ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರ ಯಾವ ರೀತಿಯಾಗಿ ಒಂದು ಕಡೆ ಮೆರವಣಿಗೆ ನಡೀತಾ ಇದೆ, ಮತ್ತೊಂದು ಕಡೆ ಪೊಲೀಸರು ಕೂಡ ಅವರನ್ನ ತಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮೆರವಣಿಗೆ ಅವಕಾಶವನ್ನ ಕೊಟ್ಟಿರುವಂತದ್ದು, ಆದ್ರೆ ಅವರು ಬೋರ್ಡ್ಗಳನ್ನ ತೆರವುಗೊಳಿಸುವ ಕಾರ್ಯಾಚರಣೆಯಲ್ಲೂ ಕೂಡ ಅವರೇ ಸ್ವತಃ ತೊಡಕೊಂಡಿರುವಂತದ್ದು. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರ, ಬೇರೆ ಭಾಷೆಯ ಬೋರ್ಡ್ಗಳನ್ನ ತೆರವುಗೊಳಿಸಿ ರಸ್ತೆಯಲ್ಲಿ ಹಾಕಿ ಕಾಲಲ್ಲಿ ತುಳಿತಾ ಇದ್ದಾರೆ. ಹೀಗಾಗಿ ಪೊಲೀಸರು ಕೂಡ ಇಂಟರ್ವ್ಯೂ ಪೊಲೀಸರು ಕೂಡ ಮಧ್ಯಪ್ರವೇಶ ಮಾಡಿರುವಂತದ್ದು, ಹಾಗೆ ಅವರನ್ನ ತಡೆಯುವ ನಿಟ್ಟಿನಲ್ಲಿ ಒಂದಿಷ್ಟು ಕ್ರಮವನ್ನ ಕೈಗೊಳ್ತಾ ಇದ್ದಾರೆ. ಈಗಾಗಲೇ ಕನ್ನಡ ಪರ ಹೋರಾಟಗಾರರು. ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಕನ್ನಡದ ನಾಮಫಲಕಗಳೇ ಹೆಚ್ಚಾಗಿರಬೇಕು, ಅಟ್ಲೀಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡವನ್ನ ಬಳಸಬೇಕು, ಅರವತ್ತರಷ್ಟು ಕನ್ನಡವನ್ನ ಬಳಸಬೇಕು ಅಂತ ಹೋರಾಟವನ್ನ ಮಾಡ್ತಾ ಇರುವಂಥದ್ದು. ಬೇರೆ ಭಾಷೆದ ಬೇರೆ ಭಾಷೆಯಲ್ಲಿ ಇರುವಂತ ನಾಮಫಲಕಗಳನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆಯನ್ನ ಮಾಡಲೇಬೇಕಾಗುತ್ತೆ. ಹೀಗಾಗಿ ಇವತ್ತು ಬೃಹತ್ ಹೋರಾಟವನ್ನ ಹಮ್ಮಿಕೊಂಡಿರುವಂಥದ್ದು. ಈಗಾಗಲೇ ಈ ಬೃಹತ್ ಜಾಥಾ ಏನಿದೆ ಆರಂಭವಾಗಿರುವಂಥದ್ದು. ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ಬೃಹತ್ ಜಾಥಾ ಆರಂಭವಾಗಿದೆ. ಈ ಜಾಥಾ ಸಾಗುವ ಎಲ್ಲಾ ಕಡೆ ಕೂಡ ಕನ್ನಡ ಪರ ಹೋರಾಟಗಾರರು ಬೇರೆ ಭಾಷೆಯ ನಾಮಫಲಕಗಳನ್ನ ತೆರವುಗೊಳಿಸ್ತಾ ಇದ್ದಾರೆ. ಹೀಗಾಗಿ ಪೊಲೀಸರ ನಡುವೆ ಒಂದಿಷ್ಟು ಮಾತಿನ ಚಕಮಕಿ ಕೂಡ ನಡೀತಾ ಇದೆ. ಇಷ್ಟಾದ್ರೂ ಕೂಡ ಕನ್ನಡ ಪರ ಹೋರಾಟಗಾರರು ನಾಮಫಲಕಗಳನ್ನ ತೆರವು ತೆರವುಗೊಳಿಸ್ತಾನೆ ಇದ್ದಾರೆ, ಮುಂದೆ ಸಾಕ್ತಾನೆ ಇದ್ದಾರೆ. ಹಾಗೆ ಧಿಕ್ಕಾರವನ್ನ ಕೂಡ ಕೂಗ್ತಾ ಇರುವಂತದ್ದು ಬೇರೆ ಭಾಷಿಕರ ವಿರುದ್ಧ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವೆಂಕಟೇಶ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ವೆಂಕಟೇಶ್, ಹೇಗಿದೆ ಅಲ್ಲಿನ ಪರಿಸ್ಥಿತಿ ಈಗ ಪೊಲೀಸರ ಬಗ್ಗೆ ಹಾಗೆ ಹೋರಾಟಗಾರರು ಕೂಡ ಒಂದಿಷ್ಟು ಮಾತಿನ ಚಕಮಕಿ ನಡೀತಾ ಇದೆ.
ಮಹೇಶ್, ಏನಂತ ಹೇಳಿದ್ರೆ Karnataka ದಲ್ಲಿ ಕನ್ನಡವನ್ನ ಶೇಕಡ ಅರವತ್ತರಷ್ಟು ವಾಣಿಜ್ಯ ನಾಮಫಲಕಗಳಲ್ಲಿ ಅಳವಡಿಸಬೇಕಂತ ಹೇಳಿ ಕಡ್ಡಾಯವಾಗಿ ಮಾಡ್ಬೇಕಂತ ಹೇಳಿ ಕನ್ನಡ ಪರ ಹೋರಾಟಗಾರರು ಕೊಟ್ಟಿರುವಂತಹ ಈ ಒಂದು ಏನು ಒಂದು ಪ್ರತಿಭಟನೆ ಇದೆ ಇವತ್ತು ಬೆಂಗಳೂರಿನ ಬಹುತೇಕ ಕಡೆಗಳಲ್ಲೂ ಕೂಡ ಸಾಗ್ತಾ ಇರುವಂತದ್ದು. ಈಗಾಗಲೇ ಎಂ ಜಿ ರಸ್ತೆ ಸೇರಿದಂತೆ ಲ್ಯಾವೆಲ್ಲಿ ರಸ್ತೆ ಆಗಿರ್ಬೋದು, ಬ್ರಿಗೇಡ್ ರೋಡ್ಗಳಲ್ಲಿರುವಂತಹ ಒಂದು ವಾಣಿಜ್ಯ ಕಟ್ಟಡಗಳಲ್ಲಿ ಏನು ಒಂದು ನಾಮಫಲಕಗಳನ್ನ ಆಂಗ್ಲ ಭಾಷೆಯಲ್ಲಿ ಹಾಕಿದ್ದಾರೆ, ಅದನ್ನ ತೆರವುಗೊಳಿಸಬೇಕು, ಕನ್ನಡಕ್ಕೆ ಮೊದಲ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ನೆಲೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಬಂದಂತಹ ಕರವೇ ಕಾರ್ಯಕರ್ತರು ಕೂಡ ಲ್ಯಾವೆಲ್ಲಿ ರಸ್ತೆಯಲ್ಲಿರುವಂತಹ ಬಹುತೇಕ ಒಂದು ವಾಣಿಜ್ಯ ಮಳಿಗೆಗಳ ಅಂಗಡಿಗಳ ಏನೊಂದು ನಾಮಫಲಕಗಳಿತ್ತು ಆಂಗ್ಲ ಭಾಷೆಯಲ್ಲಿ ಇದ್ದದನ್ನ ಅದನ್ನ ಧ್ವಂಸ ಮಾಡುವ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು. ಈ ವೇಳೆಯಲ್ಲಿ ಬಲದ ಸ್ಥಳಕ್ಕೆ ಬಂದಂತಹ ಪೊಲೀಸರಿಗೂ ಕೂಡ ಒಂದಷ್ಟು ಮಾಹಿತಿ ಕೂಡ ಇರ್ಲಿಲ್ಲ ಅಂತ ಹೇಳಿದ್ರೆ ಎಷ್ಟು ಸಂಖ್ಯೆಯಲ್ಲಿ ಪೊಲೀಸರು ಅಂದ್ರೆ ಕರವೇ ಕಾರ್ಯಕರ್ತರು ಬರ್ತಾ ಇದ್ದಾರೆ ಅನ್ನೋಷ್ಟರ ಮಟ್ಟಿಗೆ ಒಂದಿಬ್ರು ಪೊಲೀಸರನ್ನು ಮಾತ್ರ ಮಾತ್ರ ಬಂದಿದ್ರು. ಆದ್ರೆ ಈ ಸಂದರ್ಭದಲ್ಲಿ ಇದ್ದಂತಹ ಸಾಕಷ್ಟು ಜನ ಕರವೇ ಕಾರ್ಯಕರ್ತರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿ ಬೋರ್ಡ್ಗಳನ್ನ ಸಂಪೂರ್ಣವಾಗಿ ಧ್ವಂಸ ಮಾಡುವಂತಹ ಕೆಲಸವನ್ನ ಮಾಡಿದ್ರು. ಹಾಗೆ ಮುಂದುವರೆದಂತಹ ಎಂ ಜಿ ರಸ್ತೆಯಲ್ಲಿರುವಂತಹ ಬಹುತೇಕ ಅಂಗಡಿಗಳ ಮುಂದೆಗಡೆ ಕೂಡ ಒಂದು ಪ್ರತಿಭಟನೆಯನ್ನ ಮಾಡಿದ್ರು. ಅವರನ್ನ ಮತ್ತೆ ವಶಕ್ಕೆ ಪಡೆಯುವಂತಹ ಕೆಲಸವನ್ನ ಮಾಡಿದ್ರು. ಈ ನಡುವೆ ಕಾರ್ಯಕರ್ತರು ಮತ್ತು ಪೊಲೀಸರ ನಡುವೆ ನಡೆದಂತಹ ಚಕಮಕಿಯಲ್ಲಿ ಅಂದ್ರೆ ಕನ್ನಡಕ್ಕೆ ಆದ್ಯತೆಯನ್ನು ಕೊಡಬೇಕು, ನಾವು ಪೊಲೀಸರ ವಿರುದ್ಧ ಹೋರಾಟ ಅಲ್ಲ, ಕನ್ನಡಕ್ಕೆ ನಮ್ಮ ಆದ್ಯತೆಯನ್ನು ಕೊಡಬೇಕು. ಬೇರೆ ರಾಜ್ಯಗಳಿಂದ ಬಂದಂತವರು ಕನ್ನಡದ ಮೇಲೆ ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ, ಕನ್ನಡಕ್ಕೆ ಆದ್ಯತೆಯನ್ನು ಕೊಡೋದನ್ನು ಬಿಟ್ಟು ಇಲ್ಲಿನ ಗಾಳಿ ಅನ್ನ ನೀರನ್ನು ತಿಂತ ಇಂತಹ ಜನ ಕನ್ನಡಕ್ಕೆ ದ್ರೋಹವನ್ನು ಬಗೀತಾ ಇದ್ದಾರೆ. ಇದು ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕಂದ್ರೆ ಸರ್ಕಾರ ಕೂಡ ಗಡುವನ್ನ ಕೊಟ್ಟಿದೆ, ಅದ್ರೊಳಗಡೆ ನಾಮಫಲಕಗಳನ್ನ ಹಾಕ್ಬೇಕು ಅಂತ ಹೇಳಿ. ಆದ್ರೆ ಇದು ಯಾವುದಕ್ಕೂ ಕೇರ್ ಮಾಡದೇ ಇರುವಂತಹ ಈ ವಾಣಿಜ್ಯ ಮಳಿಗೆಗಳ ಮಾಲೀಕರೇನಿದ್ದಾರೆ ಮತ್ತೆ ತಮ್ಮ ದರ್ಪವನ್ನ ಪುಂಡಾಟಿಕೆಯನ್ನ ತೋರಿಸ್ತಾ ಇದ್ದಾರೆ ಅನ್ನೋ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಕರವೇ ಕಾರ್ಯಕರ್ತರ ಒಂದಷ್ಟು ಏನು ಕಾರ್ಯಕರ್ತರಿದ್ರೆ ಅವರಿಗೆ ದೊಡ್ಡ ಮಟ್ಟದಲ್ಲಿ ಕೂಡ ಗಾಯಗಳಾಗಿರುವಂತದ್ದು, ಒಂದಿಬ್ಬರಿಗೆ ಕೈ ಕೂಡ ಕೈನ ಮೂಳೆಗಳು ಕೂಡ ಮುರಿತ ಆಗಿರುವಂತದ್ದು ಪೊಲೀಸರ ಒಂದು ಲಾಠಿ ಏಟಿನಿಂದಾಗಿ. ಸೊ ಅಲ್ಲೇ ಇದ್ದಂತಹ ಪೊಲೀಸರು ಕೂಡ ಅಂತ ಮತ್ತೆ ಎಂ ಜಿ ರಸ್ತೆಯಲ್ಲಿ ಬಂದಂತಹ ಏನು ಒಂದು ಕರವೇ ಕಾರ್ಯಕರ್ತರ ಒಂದು ಜಾಥಾ ಬಂತ ಅವರನ್ನೆಲ್ಲ ವಶಕ್ಕೆ ಪಡೆದು ಮತ್ತೆ ಕರ್ಕೊಂಡು ಹೋಗುವಂತ ಕೆಲಸವನ್ನು ಕೂಡ ಮಾಡಿದ್ರು. ಅಂದ್ರೆ ಮಾಲ್ ಆಫ್ ಏಷ್ಯಾದಲ್ಲಿ ಇರಬಹುದು, ಬ್ರಿಗೇಡ್ ರಸ್ತೆಯಲ್ಲಿ ಇರಬಹುದು, ಈಗ ಫಿನಿಕ್ಸ್ ಮಾರತಳ್ಳಿ ಇರುವಂತಹ ಫಿನಿಕ್ಸ್ ಮಾಲ್ ಏನಿದೆ ಅಲ್ಲಿ ಕೂಡ ಕರವೇ ಕಾರ್ಯಕರ್ತರು ತಮ್ಮ ಪ್ರ ಪ್ರತಿಭಟನೆ ಅಂದ್ರೆ ಆಕ್ರೋಶವನ್ನು ವ್ಯಕ್ತಪಡಿಸಿ ಒಂದು ಆ ಏನು ಆಂಗ್ಲ ಭಾಷೆಯಲ್ಲಿ ಇರುವಂತಹ ಒಂದು ಬೋರ್ಡ್ಗಳಿಗೆ ಮಸಿ ಬಳಿಯುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು ಮಹೇಶ್.
ಶೇಕಡ ಅರವತ್ತರಷ್ಟು ಕನ್ನಡವನ್ನ ಬಳಕೆ ಮಾಡಬೇಕು ಅಂತ ಕಡ್ಡಾಯಗೊಳಿಸಿದೆ. ಆದರೂ ಕೂಡ ಅಧಿಕಾರಿಗಳು ಯಾಕೆ ಈ ಬಗ್ಗೆ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ ಅಂತ?
ಈಗಾಗಲೇ ಏನಂತ ಹೇಳಿದ್ರೆ ಸರ್ಕಾರ ಒಂದಷ್ಟು ಕನ್ನಡ ಪರ ಹೋರಾಟಗಾರರು ಸಾಕಷ್ಟು ಬಾರಿ ಹಲವು ರಾಜ್ಯ ಸರ್ಕಾರಗಳು ಏ ಹಿಂದೆ BJP ಸರ್ಕಾರ ಇತ್ತು, ಆ ಸಂದರ್ಭಗಳಲ್ಲೂ ಕೂಡ ಮನವಿಯನ್ನ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ. ಅಂದ್ರೆ ಹೆಚ್ಚಾಗಿ ಕನ್ನಡಕ್ಕೆ ಆದ್ಯತೆಯನ್ನು ಕೊಡಬೇಕು, ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿರಬಹುದು, ಕೆಲವೊಂದು ಎಂ ಎನ್ ಸಿ ಕಂಪನಿಗಳಲ್ಲಿ ಆಗಿರಬಹುದು, ಮತ್ತು ಸರ್ಕಾರಿ ಏನಿದೆ ಸರ್ಕಾರಿ ಕಂಪನಿಗಳಲ್ಲೂ ಕೂಡ ಹೆಚ್ಚಾಗಿ ಕನ್ನಡಿಗರಿಗೆ ಆದ್ಯತೆಯನ್ನು ಕೊಡಬೇಕು. ಅದನ್ನ ಬಿಟ್ಟು ಬೇರೆ ಭಾಷಿಗರಿಗೆ ಮತ್ತು ಅನ್ಯ ಭಾಷಿಗರಿಗೆ ಒಂದು ದಬ್ಬಾಳಿಕೆಯನ್ನು ಮಾಡ್ತಾ ಇದ್ದಾರೆ. ಅಂತದ್ರ ವಿರುದ್ಧ ಹೋರಾಟವನ್ನು ಕೂಡ ಮಾಡ್ತಾ ಇದ್ರು. ಈ ನೆಲೆಯಲ್ಲಿ ರಾಜ್ಯ ಸರ್ಕಾರ ಕೂಡ ಈ ಒಂದು ಗಡುವನ್ನು ಕೊಟ್ಟಿರುವಂತದ್ದು. ಈ ನೆಲೆಯಲ್ಲಿ ಗಡುವನ್ನ ಪದೇ ಪದೇ ಕೊಡ್ತಾ ಇದ್ರು ಕೂಡ ಇಲ್ಲಿರುವಂತಹ ಏನು ಒಂದು ನಾಮಫಲಕಗಳು ಹಾಕಿದ್ದಾರೆ, ಅವ್ರು ಯಾರು ಕೂಡ ಅದಕ್ಕೆ ಕೇರ್ ಮಾಡದೆ ತಮ್ಮ ದರ್ಪವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಹೀಗೆ ಆದ್ರೆ ಮುಂದೆ ಕನ್ನಡಿಗರ ಅಸ್ಮಿತೆಯ ಒಂದು ಪ್ರಶ್ನೆ ಆಗುತ್ತೆ. ಕನ್ನಡಿಗರಿಗೆ ಉಳಿಗಾಲ ಇರೋದಿಲ್ಲ. ಕನ್ನಡದ ಕನ್ನಡವನ್ನ ಕೇವಲ cinema ಧಾರಾವಾಹಿಗಳಲ್ಲಿ ನೋಡ್ಬೇಕಾಗುತ್ತೆ ಹೊರತು ಇಂತಹ ಒಂದು ವಾಣಿಜ್ಯ ಮಳಿಗೆಗಳಲ್ಲಿ ಇಂತಹ ಬೋರ್ಡ್ಗಳನ್ನ ತೆರವು ಮಾಡದೇ ಇದ್ರೆ ಮುಂದೆ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ಒಂದು ಮಾತುಗಳನ್ನು ಕೂಡ ಹೇಳ್ತಾ ಕನ್ನಡ ಪರ ಹೋರಾಟಗಾರರು ಆಕ್ರೋಶನ ವ್ಯಕ್ತಪಡಿಸ್ತಾ ಇರುವಂತದ್ದು. ಮಹೇಶ್.
ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ.